ಮತ್ತೊಮ್ಮೆ ಎಲ್ಲರಿಗೂ ನನ್ನ ವಿಡಿಯೋಗೆ ಸುಸ್ವಾಗತ. ನಾನು ಹೇಳೋದೇನೆಂದರೆ, ನಮ್ಮ ಶಿರಾಕ್ಕೆ ಹೆಂಗೆ ಹೆಸರು ಬಂತು ಮತ್ತು ಬಸವನಗಿರಿ ಬೆಟ್ಟಕ್ಕೂ ಕಸ್ತೂರಿ ನಾಯಕಂಗೂ ಏನು ಸಂಬಂಧ, ಪಲ್ಲೇಶ್ವರ ಕೆರೆ ನೀರನ್ನ ಹೆಂಗೆ ತಡ್ಕೊಂಡು ನಿಂತೈತೆ, ಅದೆಲ್ಲ ನೋಡಬೇಕಂದ್ರೆ ಈ ವಿಡಿಯೋ ಪೂರ್ತಿ ನೋಡಿ.
ಇದ್ದೀವಿ ಶಿರಾ ತಾಲೂಕಲ್ಲಿರೋ ಪಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಸನ್ನಿಧಿಯಲ್ಲಿ. ಆ ದೇವಸ್ಥಾನದ ಪೂಜಾರಪ್ಪರು ಏನೇನು ಹೇಳ್ತಾರೆ ಮಾಹಿತಿಗಳನ್ನ ಕೇಳೋಣ ಬನ್ನಿ.
ಸರ್, ಇದು ಇತಿಹಾಸದ ದೇವಾಲಯ. ಇದು ಸಿರಾ ದೊಡ್ಡಕೆರೆ ಇದು ಹಿಂಭಾಗದಲ್ಲಿ ಇದೆ, ಮಧುಗಿರಿ ರೋಡಲ್ಲಿ ಹೊಂದಿಕೊಂಡಿದೆ. ಇದು ಕೆರೆ ಮಧ್ಯದಲ್ಲೇ ಇದೆ, ಓರು ಏರಿ ಓಡಾಡ ಅಂತ ಜಾಗದಲ್ಲಿ ಇದೆ ಇದು. ನೋಡಿ ಸರ್, ಅಲ್ಲಿ ಕಾಣ್ತಾರ ಅಂತ ಅದು ರಂಗಪ್ಪ ನಾಯಕನ ಒಂದು ಕೋಟೆ ಅದು. ಈ ಇದು ಏಳ್ನೂರು ದನ ಮನಗೋದಂತೆ ಸರ್ ಈ ಜಾಗದಲ್ಲಿ. ಕುಡಿಯೋ ನೀರಿಗೆ ಸುತ್ತಮುತ್ತ ಹಳ್ಳಿ ಜನ ಎಲ್ಲ ಬಂದು ಆಗಿನ ಕಾಲದಲ್ಲಿ ಶತಶತಮಾನ ಹಿಂಭಾಗದಲ್ಲಿ ಬಂದಾಗ ಈ ಜಾಗದಲ್ಲಿ ರಂಗಪ್ಪ ನಾಯಕ ಇಲ್ಲಿಗೆ ದಂಡಯಾತ್ರೆ ಬಂದಾಗ ಕುಡಿಯೋ ನೀರಿಗೆ ಇಲ್ಲೆಲ್ಲ ಇದಿತ್ತು. ಅವಾಗ ಏನ್ ಮಾಡಿದ್ರು, ಬಂಡೆ ಇತ್ತು ಸರ್, ಇದನ್ನು ಒಡೆದು ಸಿರಾನ ಅದನ್ನ ಕೋಟೆ ಕಟ್ಟಿದ್ರು. ಇದು ಒಂದು ಇರ್ಲಿ ನಮ್ದ ಒಂದು ಗುರುತು ಅಂತ ಅಂದ್ಬಿಟ್ಟು ಕೆರೆ ದೇವಾಲಯನ ಒಂದು ಶಕ್ತಿ ಅಪ್ಪನ್ನ ಕೇಳಿ ಆ ಕೆರೆ ನಿರ್ಮಾಣ ಮಾಡಿದ್ರೆ ಒಂದು ಹನಿನೂ ನೀರು ಒಳಗಡೆ ತಾಕಲ್ಲ ಸರ್.
ಹೌದಾ ಸರ್? ಹಂಗ ಆ ಕಡೆ ಎಲ್ಲ ಜೋ ಆ ಕಡೆ ಆ ಕಡೆ ಎಲ್ಲ ಜೋಪ್ ಇದೆಯಲ್ಲ ಸರ್,
ಹೌದು, ಈ ಕೆಳಗಡೆನೆ ಜೋಪಿದೆ ನೋಡಿ, ಅದೆಲ್ಲ ಜೋಪಿ ಜೋಪಿದೆ. ಒಳಗಡೆ ದೇವಾಲಯದಲ್ಲಿ ಒಂದು ಹನಿನೂ ಬರಲ್ಲ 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 ಖಂಡಿತ.
ಒಂದು ಹನಿನೂ ಬರಲ್ಲ. ಅಷ್ಟು ಶಿವನ ಪವರ್ ಅಲ್ವಾ ಸರ್?
ಪವರ್ ಇದೆ ಸರ್ ಈ ದೇವಾಲಯದ, ಈ ಇತಿಹಾಸದೇ ಒಂದು ಶಕ್ತಿ ಇದೆ ನೋಡಿ. ಇಲ್ಲಿದೆ ದೇವಾಲಯ, ಆ ಕೆಳಗಡೆ ಅಷ್ಟು ಡೌನ್ ಅಲ್ಲಿ ಇದೆ ನೋಡಿ. ಒಂದು ಹನಿ ನೀರು ತೊಗೊಳಲ್ಲ ಸರ್. ಎಂತ ಮೋಲ್ಡಿಂಗ್ ಮನೆನಾದ್ರೂ ತೊಗೊಳ್ತದೆ, ಇವತ್ತಿನ ದಿವಸದಲ್ಲಿ ಒಂದು ಹನಿನೂ ತೊಗೊಳಲ್ಲ.
ಹಾ, ತಗೊಂತಾರೆ.
ಇದು ಶಕ್ತಿ ಇದೆ. ಸಾರ್ವಜನಿಕರು ಬನ್ನಿ, ಇದು ತುಂಬಾ ಒಂದು ಪವಾಡ ಇದೆ. ಯಾವುದು ಜಾತಿ ಭೇದವಿಲ್ಲ, ಇದು ಭಕ್ತರಿಗೋಸ್ಕರನೇ ಆ ದೇವಾಲಯ ಒಂದು ಪ್ರತಿಷ್ಠಾಪನೆ ಇದೆ. ಯಾವ ಯಾವ ಕಾಲದಲ್ಲಿ ಮಾಡಿರೋದು, ಶತಶತಮಾನದ್ದು. ಹಿಂಭಾಗದಲ್ಲಿ ಗಂಗರ ಕಾಲದಲ್ಲಿ ಮಾಡಿರೋಂಥ ನಿರ್ಮಾಣ. ಆದರೆ ಇದು ಗಂಗರ ಕಾಲದಲ್ಲಿ ಒಂದು ಅಡಿಗಲ್ಲು ಹಾಕಿರೋ ಅಂತ ದೇವಾಲಯ ಅಂತ ಸರ್ ಇದು. ಇದು ಇತಿಹಾಸ ದೇವಾಲಯ. ಒಂದ್ ಹನಿನೂ ಒಳಗಡೆ ತಗೊಳಲ್ಲ, ಯಾವ ಸಮೇತನೂ ಆಗಲ್ಲ. ಇದು ಉದ್ಭವ ಲಿಂಗ, ಸ್ಥಾಪನೆ ಲಿಂಗವಲ್ಲ. ಇವತ್ತು ಇದನ್ನೇ ಅಂದಿದ್ದಕ್ಕೆ ಒಂದು ಸಾಕ್ಷಿ ಆ ದೇವಾಲಯನ. ಈ ಸ ನಾಳೆ ಬರ್ತಾರೆ ಭಕ್ತಾದಿಗಳು ಸಾಕಷ್ಟು ಜನ, ಅನ್ನ ಸಂತರ್ಪಣೆ ಇರುತ್ತೆ, ಪ್ರಸಾದ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಪ್ರತಿಯೊಬ್ರು ಏನೇ ಅನ್ಕೊಂಡ್ರು ಒಳ್ಳೇದಾಗುತ್ತೆ ಸರ್ ಈ ಜಾಗದಲ್ಲಿ ಖಂಡಿತ.
ಅಲ್ಲ ಸರ್, ಓಕೆ ಸರ್, ನಾವು ನಿಮಗೆ ಕೇಳೋ ಪ್ರಶ್ನೆ ಏನ್ ಗೊತ್ತಾ, ಕಸ್ತೂರಿ ರಂಗಪ್ಪ ನಾಯಕನ ಕೋಟೆ ಇದು ನಿರ್ಮಾಣ ಆಗ್ಬೇಕಾದ್ರೆ ಆಗಿರೋ ದೇವಸ್ಥಾನ ಅಂತ ಹೇಳಿದ್ರೆ.
ಹೌದು ಹೌದು, ಇಲ್ಲ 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 ಇಲ್ಲ, ಅದಕ್ಕಿಂತ ಮುಂಚೆ ಇದು ಏಳ್ನೂರು ಎಂಟ್ನೂರು ವರ್ಷದ ಹಿಂಭಾಗ ಈ ದೇವಾಲಯ ಇರೋದು ಗಂಗರ ಕಾಲದಲ್ಲಿ. ಇದು ಫಸ್ಟ್ ನಿರ್ಮಾಣ ಮಾಡಿ ಕೋಟೆ ಕಟ್ಟಿದ್ದಾರೆ ಸರ್. ಯಾಕೆಂದ್ರೆ ಶತಶತಮಾನದಲ್ಲೂ ಇದೆ ನೀರಿದು, ಯಾವತ್ತೂ ಡೌನ್ ಆಗಿಲ್ಲ, ಏನಿಲ್ಲ.
ಹಾ
ಕೆರೆಯಾರು ತುಂಬಿದೆ. ಈಗ ಒಂದು ಹೇಮಾವತಿಯ ತಾಯಿಯ ಅನುಗ್ರಹದಿಂದ ಈ ಸಿರಾ ಜನತೆಯಲ್ಲಿ ಕುಡಿಯೋ ನೀರಿಗೆ ಅನುಕೂಲ ಆಗಿದೆ. ಏನೋ ಜಯಚಂದ್ರ ಸಾಹೇಬರು ಹಾಗೇನು ಇದರಲ್ಲಿ ಇದಾಗಿದ್ರು, ಒಂದು ಮಾಡಿಕೊಟ್ರು, ಅವ್ರಿಗೂ ಒಂದು ಧನ್ಯವಾದಗಳು. ಈ ಈ ಕ್ಷಣದಲ್ಲಿ ಅವ್ರಿಗೂ ಒಳ್ಳೇದಾಗ್ಲಿ, ಈ ಕ್ಷ ಈ ಕ್ಷೇತ್ರಕ್ಕೆ ಬರೋ ಅಂತ ಭಕ್ತರಿಗೂ ಒಳ್ಳೇದಾಗ್ಲಿ. ಸಾವಿರಾರು ಜನ ಬರ್ತಾ ಇರ್ತಾರೆ, ಒಂದು ಲೈಟ್ ಇಲ್ಲ, ಅದಕ್ಕೂ ಮಾಹಿತಿ ಇದ್ರ ಪ್ರಕಾರ ಏನೋ ಒಂದು ಲೈಟ್ ಇತ್ತು ಅಂದ್ರೆ ನಾಲ್ಕು ಜನ ಮಳೆ ಗಿಳೆ ಬಂದ್ರೆ ನಿಲ್ಲ ಅಂತ ಛಾವಣಿ ಇಲ್ಲ ಸರ್. ಈಗ ನೂರಾರು ಜನ ಓಡಾಡ್ತಾರೆ ಮಧುಗಿರಿ ರೋಡಲ್ಲಿ. ಒಂದು ಐನೂರು ಎರಡ್ ಸಾವಿರ ಮೂರ್ ಸಾವಿರ ಜನ ಇಲ್ಲಿ ಕೂಣ ಅಂತ ಅವಕಾಶ ಇರುತ್ತೆ ಸರ್. ಈ ಬನ್ನಿ ನೋಡಿ ಒಂದ್ಸತಿ, ನಾವ್ ಹೇಳೋದಲ್ಲ, ನೀವೇ ಬನ್ನಿ ಈ ದೇವಾಲಯಕ್ಕೆ. ಉದ್ಭವಲಿಂಗ ಈ ಬಂದ್ರೆ ನಿಮ್ಗೆ ಒಳ್ಳೇದಾಗುತ್ತೆ ನೋಡಿ. ನೀರೆಲ್ಲಿದೆ, ಕೆರೆಯಲ್ಲಿ ದೇವಾಲಯ ಎಲ್ಲಿದೆ ನೋಡಿ, ಅದು ನೀರಿದು, ದೇವಾಲಯ ಇದು, ನಾವ್ ಹೇಳಂಗಿಲ್ಲ. ಅಲ್ಲಿ ಶಿವನ ವಿಗ್ರಹ ಆಗ್ತಾ ಇದೆ, ಆಗಿದೆ. ಈ ಶಿವರಾತ್ರಿಲಿ ಓಪನ್ ಇದೆ ಸರ್. ಈ ಸಾರ್ವಜನಿಕ ಶಿವರಾತ್ರಿಲಿ ಮಾಡ್ಬೇಕು ಅಂತ ಇದೀವಿ. ಸಾರ್ವಜನಿಕರು ಎಲ್ಲರೂ ಒಂದು ಸಹಕಾರ ಮಾಡಿದ್ರೆ ಒಂದು ಶಿವಾಲಯ ಒಂದು ಅದ್ಭುತವಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಅದು ಎಲ್ಲರೂ ಒಂದು ಭಕ್ತರುಗಳು ಸಹಕಾರ ಇದೆ, ಎಲ್ಲ ಬರಬೇಕು ದಯವಿಟ್ಟು ಶಿರಾನಗರದಲ್ಲಿ.
ಹೌದಾ ಸರ್? ಇಲ್ಲಿ ಬಹಳ ಜನಕ್ಕೆ ಮಂಡೆ ತಗ್ಸಿದ್ದಾರೆ, ಎಲ್ಲ ಮಾಡಿದ್ದಾರೆ ಅಂತ.
ಹೌದೌದು ಹೌದೌದು, ತುಂಬಾ ಒಳ್ಳೇದಾಗಿದೆ.
ಇಲ್ಲಿ ವಾಸ ಮಾಡ್ಬೋದಾ ಸರ್ ನೀವು?
ಹೌದು, ವಾಸ ಅಂದ್ರೆ ಮಾಮೂಲಿ ಭಕ್ತರು ಬರ್ತಾರೆ ಸರ್, ಕೂಡ್ತಾರೆ, ಇದ್ ಮಾಡ್ತಾರೆ, ಏನು ಅಂತ ಅನುಕೂಲ ಇಲ್ಲ ಸರ್. ಲೈಟ್ ವ್ಯವಸ್ಥೆ ಇಲ್ಲ, ಪ್ರತಿಯೊಂದಿಲ್ಲ. ಬರ್ತಾರೆ, ಪೂಜೆ ಮಾಡಿಸ್ಕೊಂತಾರೆ, ಹೋಗ್ತಾರೆ ಸರ್ ಅಷ್ಟೇ. ನಾವಿಲ್ಲೇನ ಇದ್ದೀವಿ, ಒಂದು ಸೇವೆ ಮಾಡ್ಕೊಂಡು ಹೋಗ್ತಾ ಇದೀವಿ ನೋಡಿ. ಸೀಟಿನ ವ್ಯವಸ್ಥೆ ಆಗಿದೆ, ಕಲ್ಲುಗಳು ಹಾಕಿ ಕೊಟ್ಟಿದ್ದಾರೆ ಭಕ್ತರುಗಳು, ಹಿಂಗೆ ನಾನಾ ತರ ಒಳ್ಳೇದ್ ಮಾಡಿದ್ದಾರೆ ಸರ್. ಈ ಜಾಗಕ್ಕೆ ಬಂದೋಗಿ ಸರ್, ಹೇಳೋದಲ್ಲ, ನೀವು ಬಂದ್ರೆ ನಿಮ್ಗೆ ಒಳ್ಳೇದಾಗುತ್ತೆ. ಅದ್ರದ್ದು ಏನು ಅಂಬೋದು ನಿಮ್ಗೆ ಗೊತ್ತಾಗುತ್ತೆ. ಸಿಡಿ ಪಲ್ಲೇಶ್ವರ ಸ್ವಾಮಿ ಅಂದ್ರೆ ಇಡೀ ಸಿರಾನೇ ನೀರ್ ಕೊಡ ಅಂತ ಪಲ್ಲೇಶ್ವರ ಸ್ವಾಮಿ ಅದು. ಕೆರೆ ನೀರು ಹೊತ್ಕೊಂಡಿದ್ದಾನೆ, ಎಲ್ಲೂ ಡ್ಯಾಮೇಜ್ ಸಮೇತನೂ ಇಲ್ಲ ಸರ್. ಈ ಕೆರೆ ಹಿಂಭಾಗದಲ್ಲಿ ಒಂದು ಶಕ್ತಿ ಇದೆ ನೋಡಿ. ಇದೆಲ್ಲ ಅಷ್ಟೇ ಸರ್, ಕುಡಿಯೋ ನೀರು ಅವೆಲ್ಲ ಮಾಡಿದ್ದಾರೆ, ಎಲ್ಲ ವೀಕ್ಷಣೆ ಇದೆ ನೋಡಿ. ಅಲ್ಲೇ ಕೆರೆ ಇದೆ, ಕೋಟೆ ಇದೆ, ಇವೆಲ್ಲ ಇದೆ ನೋಡಿ. ಎಷ್ಟು ನೀರಿದೆ ಮೇಲ್ಗಡೆ ಇದೆ, ಒಂದು ಹತ್ತು ಹದಿನೈದು ಅಡಿ ನೀರು ನಿಂತಿದೆ ಸರ್. ಕೆಳಗಡೆ ಒಂದು ಹನಿ ಸಮೇತನೂ ತ್ಯಾವ ಸಮೇತನೂ ಆಗಲ್ಲ ಅಯ್ಯಪ್ಪನ ಸನ್ನಿಧಿಯಲ್ಲಿ. ಸ್ಥಾಪನೆ ಲಿಂಗ ಅಲ್ಲ, ಉದ್ಭವ ಲಿಂಗ, ಯಾರೇ ಅಂದ್ಕೊಂಡ್ರು ಒಳ್ಳೇದಾಗುತ್ತೆ. ಸಾರ್ವಜನಿಕರು ಎಲ್ಲರೂ ಬನ್ನಿ, ಕೈ ಜೋಡಿಸಿ, ಒಳ್ಳೇದಾಗ್ಲಿ, ಈ ಜಾಗ ಅಭಿವೃದ್ಧಿ ಆಗ್ಲಿ ಎಂಬುದು ನಮ್ಮ ಆಸೆ ಇದೆ ಸರ್. ಬಿದ್ದೋಗಿತ್ತು ಸರ್ ದೇವಾಲಯ ಎಲ್ಲ, ಒಂಥರ ಕಳ್ಳೆ ಎಲ್ಲ ಬೆಳ್ಕೊಂಡೆಲ್ಲ ಇದಾಗ್ಬಿಟ್ಟಿತ್ತು. ಒಂದ್ ಸ್ವಲ್ಪ ಎಲ್ಲ ಹಿಂಗೆ ಸಹಕಾರ ಮಾಡಿದ್ರು, ಸಿಮೆಂಟು ಅವು ಸಹಕಾರ ಮಾಡಿದ್ರು. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಮಾಡ್ತಾ ಮಾಡ್ತಾ ಈಗ ಇಂಪ್ರೂವ್ಮೆಂಟ್ ಆಗಿದೆ ಸರ್. ಈಗ ಒಳ್ಳೇದಾಗ್ತಾ ಇದೆ, ಸಂತೋಷ.
ಸರ್, ಈ ಕೆರೆಯಿಂದ ಈ ದೇವಸ್ಥಾನಕ್ಕೆ ಎಷ್ಟು ಅಡಿ ಡಿಫ್ರೆಂಟ್ ಇದೆ?
ಹಾ ಹಾ ಒಂದು ಹತ್ತಡಿ ಒಂದು ಹತ್ತಡಿ ಒಂದು ಹತ್ತಡಿ ಇದೆ ಸರ್ ಅಷ್ಟೇ.
ಏರಿ ಒಳಗಡೆ ಏರಿ ಒಳಗಡೆನೆ ಏರಿ ಒಳಗಡೆನೆ ಇರೋದು.
ಹಾ, ಹತ್ತು ಹದಿನೈದು ಅಡಿ ಒಳಗೆ ಇದೆ ಸರ್, ಏರಿ ಒಳಗೆ ಸರ್. ಓಡಾಡೋಂಥ ಜಾಗ ಇದೆ ನೋಡಿ ಇದು.
ಹ್ಞೂ, ಏರಿ ಒಳಗಡೆನೆ ಇರೋದು.
ಈ ಓಡಾಡೋಂಥ ಜಾಗದಲ್ಲೇ ಇದೆ ಸರ್ ದೇವಾಲಯ. ಒಂದ್ ಸ್ವಲ್ಪನಾರು ನೀರಾದ್ರೂ ಜುಬ್ಕೋದಾಗ್ಲಿ ಏನೋ ಮಾಡಿಲ್ಲ. ಉತ್ತ ಇದೆ ಸರ್, ಅಲ್ಲಿ ಸೆಂಟರ್ನಲ್ಲಿ ಉತ್ತ ಇದೆ ನೋಡಿ ಈ ಕಡೆ. ಅದ ಉತ್ತ ಅದು. ದೇವಾಲಯ ಮೇಲೆ ಎಲ್ಲೂ ಬೆಳೆದಿಲ್ಲ ಉತ್ತ ಮಾತ್ರ. ನೀವ್ ಕಣ್ಣಾಗೆ ಎಲ್ಲಾನ ಬೆಳೆದ ಇಡೀ ನೀವೆಲ್ಲೇ ಓಡಾಡಿದ್ರು ಉತ್ತ ಮಾತ್ರ ಎಲ್ಲೂ ಬೆಳೆದಿಲ್ಲ ದೇವಾಲಯ ಮೇಲೆ.
ಇಲ್ಲ, ಇಲ್ಲಿ ಬಂದು ಇಲ್ಲಿ ಬಂದು ವಿಡಿಯೋ ಮಾಡಿ,
ಉತ್ತ ಎಂಟ್ರೆನ್ಸ್ ಅಲ್ಲೇ ಇದೆ ಸರ್. ಮೇಲ್ಗಡೆ ಗಂಗಾದೇವಿ ಇದೆ, ಕೆಳಗಡೆಗೆ ಸೆಂಟರ್ ಅಲ್ಲಿ ಕುತ್ತಿಗೆಯಲ್ಲಿ ಧರಿಸಿರೋಂತ ಸ್ವಾಮಿಯ ಒಂದು ನಾಗಭರಣ ಇದೆ, ನಾಗಪ್ಪ ಇದ್ದಾನೆ. ಕೆಳಗೆ ಐಕ್ಯವಾಗಿರೋಂತ ಸ್ಥಳ ಶಿವಪ್ಪ ಇದ್ದಾನೆ. ಇದು ಸುಭಿಕ್ಷಿತವಾಗಿದೆ. ನಾಳೆ ಬನ್ನಿ, ಸೋಮವಾರ ಪ್ರತಿ ದಿವಸ ಸೋಮವಾರ ಪೂಜೆ ಕಾರ್ಯಕ್ರಮ ಇದೆ, ತುಂಬಾ ಚೆನ್ನಾಗಿರುತ್ತೆ ನೋಡಿ.
ಒಂದ್ಸತಿ ನೋಡಿ ಅನ್
ಸತಿ ನೀವು ಒಂದು ಅನುಭವ ಅಲ್ಲ, ಬಂದೋದ್ರೆ ನೀವು ಸಾಕಷ್ಟು ಮದುವೆ ಆಗ್ಲಿ, ಮಕ್ಕಳಾಗ್ಲಿ, ಫಲ ಯಾರೇ ಆಗ್ಲಿ ಅನುಕೂಲ ಆಗುತ್ತೆ.
ಬಂದು ನೋಡಿ.
ಇದು ಖಂಡಿತ ಮಾತು. ಇದು ಇಲ್ಲಿಂದ ಕಾಣ್ತಾ ಇರೋಂತ ಬಸವಂಗಿ ಬೆಟ್ಟ ಇದೆ ಸರ್, ಅಲ್ಲಿ ಕಾಣುತ್ತಲ್ಲ.
ಈಗ ಬಸವನಗಿರಿ ಬೆಟ್ಟ ಅಂದ್ರಿ, ಅದು ಬಸವನಹಳ್ಳಿಯಲ್ಲಿರೋದು ನಾವು ನೋಡಿದೀವಿ.
ಹೌದು ಹೌದೌದು.
ಆ ಬಸವನಗಿರಿ ಬೆಟ್ಟಕ್ಕೂ ಈ ಪಲ್ಲೇಶ್ವರ ದೇವಸ್ಥಾನಕ್ಕೂ ಏನನ್ನ ಸಂಬಂಧ ಇದೆಯಾ?
ಹಾ, ಕೋಟೆ ಕೋಟೆ ರಂಗಪ್ಪ ನಾಯಕನಿಗೂ ಆ ಬಸವಂಗಿ ಬೆಟ್ಟಕ್ಕೂ ಸಂಬಂಧ ಇದೆ ಸರ್. ಈ ಶಿರಾ ಸೇದ್ದ ಮಾಡಿದಾಗ ಶಿರಾನ ಶಿರಾ ಅಂತ ಹೆಸರು ಬಂದಿದ್ದೇ ಆ ಯಪ್ಪನ ತಲೆ ತೆಗೆದಾಗ ಆ ಇಲ್ಲಿ ಶಿರಾಛೇದನ ಆದಾಗ ಸೀದಾ ಹೋಗಿ ಆ ಬೆಟ್ಟದಲ್ಲಿ ದೇವಾಲಯ ಎದುರುಗಡೆ ಹಿಂದೆ ಪಕ್ಕನೇ ಬಿದ್ದಿದೆ ಸರ್. ಈಗಲೂ ಬಾಗ್ಲು ಹಿಂಭಾಗದಲ್ಲೇ ಕರ ಪ್ರತಿಮೆ ಮಾಡಿದರೆ, ಕಲ್ಲಿನ ಪ್ರತಿಮೆ ಮಾಡಿದರೆ. ಆ ರಂಗಪ್ಪ ಮೇಲೆಲ್ಲ ಒಂದು ಕೋಟೆ ಇದೆ, ಅಲ್ಲೂ ಒಂದು ಬಸವೇಶ್ವರ ಇದೆ. ಅಲ್ಲಿ ಬಸವೇಶ್ವರ ಮೇಲೆ ಬೆಳೀತಾ ಇದೆ ಸರ್. ಆ ಜಾಗದಿಂದ ಈ ಕೋಟೆಗೆ ಬರೋದಂತೆ ಸರ್, ಈ ಕೆರೆಗೆ. ಆವಾಗ ಕಡಲೆ ಹಾಕಿದ್ರಂತೆ, ಕಡಲೆ ಆಗಿನ ಕಾಲದಲ್ಲಿ ಕಡಲೆ, ಆ ಕಡಲೆನ ಮೇಯೋದಕ್ಕೆ ಬರೋರಂತೆ. ಅದನ್ನ ಸರಬಣೆಯಾಗಿ ಕಟ್ಟಾಕಿರೋದು ಈಗಲೂ ದೃಶ್ಯ ಇದೆ ಸರ್, ಹೋಗಿ ನೋಡ್ಬೋದು ಸರ್. ಕಿತ್ತಗಳಿ ಹತ್ರ ಬಸವಂಗಿ ಬೆಟ್ಟ ಇದೆ, ತುಂಬಾ ಚೆನ್ನಾಗಿದೆ, ಅದನ್ನು ನೋಡೋ ಅಂತ ಸ್ಥಳ. ಅದನ್ನು ರಂಗಪ್ಪ ನಾಯಕನ ತಲೆ ಅಲ್ಲೋಗಿ ಬಿದ್ದಿದೆ ಸರ್. ಶಿರಾ ಕಾಯಿ ಅಂದ್ರೆ ಮುಂಡ ಹೇ ಶಿರಾ ಇಲ್ಲ ಅಂದ್ರಂತೆ ಸರ್ ಆಗಿನ ಇದರಲ್ಲಿ ಮುಸ್ಲಿಂ ಬಾಂಧವರು. ಆ ರಂಗಪ್ಪ ನಾಯಕನ ಇವರು ಟಿಪ್ಪು ಸುಲ್ತಾನ್ ಹೊಡೆದಾಗ ಮುಂಡ ಇದೆ ಶಿರಾ ಇಲ್ಲ ಅಂದ್ರಂತೆ ಸರ್. ಆದ್ರೆ ಶಿರಾ ಅಲ್ಲಿದೆ, ಮುಂಡ ಇಲ್ಲಿದೆ, ಆದ್ರೆ ಅವಾಗಲೇ ಶಿರಾ ಅಂತ ಹೆಸರು ಬಂದಿದೆ ಸರ್.
ಈ ಸನ್ನಿಧಾನಕ್ಕೆ ಬಂದ ಭಕ್ತಾದಿಗಳಲ್ಲಿ ನಿಮಗೆ ಹೇಳದಂತ ಭಕ್ತಾದಿಗಳಲ್ಲಿ ಏನಂತ ಹೇಳ್ತಾರೆ?
ಹೌದು ಹೌದು ಸಾಕಷ್ಟು ಸರ್. ಇಲ್ಲಿ ಕ್ಯಾನ್ಸರ್ ಸಮೇತ ಇದಾಗಿದೆ ಸರ್. ಆ ಯಪ್ಪನ ಒಂದು ತೀರ್ಥ ತಗೊಂಡಾಗ ಕ್ಯಾನ್ಸರು, ಬೋರಲ್ಲಿ ನೀರು ಬಂದಿದೆ, ರೇಷ್ಮೆಯ ವಾರದಲ್ಲೂ ಪ್ರತಿಯೊಂದು ಜನಗಳಿಗೆ ಮಕ್ಕಳು ಫಲ ಆಗಿದೆ, ಒಂದು ಗೌರ್ಮೆಂಟ್ ಕೆಲಸ ಆಗಿದೆ. ಸಾಕಷ್ಟು ಅಂದ್ಕೊಂಡೋದ್ರೆ ಯಾರೂ ಫೇಲ್ ಇಲ್ಲ ಸರ್. ಇಲ್ಲೇನು ಹಣ ಕೇಳಲ್ಲ, ಏನೂ ಇಲ್ಲ ಸರ್. ಭಕ್ತರು ಅವರೇ ತಗೊಂಡ್ಬಂದು ಪ್ರಸಾದ ಹಂಚ್ಕೊಂಡು ಹೋಗ್ಬೋದು, ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು. ಅಷ್ಟು ಬಿಟ್ರೆ ಇದೇನು ಬೇರೆ ಯಾರು ಹಿಂಸೆ ಮಾಡಿ ಕೇಳೋದಾಗ್ಲಿ ಇದು ಮಾಡೋದಾಗ್ಲಿ ಯಾರೂ ಇಲ್ಲ ಸರ್. ಈ ಜಾಗ ಪ್ರಸಿದ್ಧವಾಗಿದೆ. ತಾವು ಎಷ್ಟೋ ಸಂಖ್ಯೆಯಲ್ಲಿ ಬಂದು ಸ್ವಾಮಿಯ ಕೃಪೆಗೆ ಪ್ರಾಪ್ತರಾಗಿ. ಸೋಮವಾರ ಪ್ರತಿ ದಿವಸ ಸೋಮವಾರ ಪೂಜೆ ಇರುತ್ತೆ. ಇದು ನೋಡಿ ಪ್ರತಿ ದಿವಸ ಓಪನ್ ಇರುತ್ತೆ ದೇವಾಲಯ, ತುಂಬಾ ಚೆನ್ನಾಗಿದೆ. ನೀವು ಯಾವಾಗಲೂ ಬನ್ನಿ. ಈ ಜಾಗದಲ್ಲಿ ಅದ್ಭುತವಾಗಿ ಒಂದು ಶಕ್ತಿ ಇದೆ. ಸೋಮ ಸೋಮವಾರ ಒಳ್ಳೆ ಪೂಜೆ.
ಈ ಕೆರೆಗೆ ಆಧಾರವಾಗಿ ನಿಂತಿರೋದು ಈ ಪಲ್ಲೇಶ್ವರ ಸ್ವಾಮಿನೇ.
ಈಗ ಆಧಾರವಾಗಿ ನಿಂತ ಈ ಪಲ್ಲೇಶ್ವರ ಸ್ವಾಮಿ ಸಿರಾಕೆ ಕುಡಿಯೋ ನೀರಿಗೆ ಆಧಾರವಾಗಿ ನಿಂತಿರೋದಂತಾನೆ ಪಲ್ಲೇಶ್ವರ ಸ್ವಾಮಿ. ಕೆರೆ ಹೊಂದ್ಕೊಂಡಿದೆ ಸರ್. ಅದೇ ಏರಿ ಹಿಂಭಾಗದ ಇದೆ, ಒಳಗಡೆ ಇದೆ, ಏರಿ ಏರಿ ಒಳಗೆ ಇದೆ ದೇವಾಲಯ. ಒಂದು ತ್ಯಾವ ಸಮೇತ ಇಲ್ಲ, ನೀರು ಬೇರೆ ಬರಲ್ಲ ಒಳಗೆ.
ನೀವು ನೋಡ್ಬೋದು ಈಗ ಬೇಕಾದ್ರೆ ತೋರಿಸ್ಬೋದು,
ಶತಶತಮಾನದಲ್ಲೂ ನೀವು ಒಂದ್ಸತಿ ನೋಡ್ಬೋದು ಸರ್, ವೀಕ್ಷಣೆ ಮಾಡಿ.
ವಿಡಿಯೋ ನೋಡ್ಬೋದು.
ಯಾರು ಬೇಕಾದ್ರೂ ಇದೆ ಇಲ್ಲ ನೋಡಿ.
ಈಗ ನೋಡ್ತಾ ಇದ್ದೀರಲ್ಲ, ಇದೇ ಪಲ್ಲೇಶ್ವರ ಸ್ವಾಮಿ ವಿಗ್ರಹ. ಇಲ್ಲಿ ನೋಡಿ, ಕೆರೆಯಲ್ಲಿ ಅಷ್ಟೊಂದು ನೀರಿದೆ, ಇಡೀ ಶಿರಾ ತಾಲೂಕಿಗಾಗುವಷ್ಟು ನೀರಿದೆ. ಆದ್ರೂ ಇಂಥ ಕಾಲದಲ್ಲಿ ಒಂದು ಚೂರುನು ತನು ತಮ್ಮದಂಗೆ ಹೆಂಗೆ ದೇವಸ್ಥಾನ ಇದೆ ನೋಡಿ. ಸ್ವಾಮೀಜಿ ಹೇಳ್ದಂಗೆನೆ ಇದಂತೂ ಪಕ್ಕ ಶಿವನ ಪವಾಡನೆ. ನನಗೆ ಯಾರೋ ಹೇಳಿತ್ತು, ನಾನು ನಿಮಗೆ ಹೇಳ್ತಿದ್ದೀನಿ. ಈ ಪಲ್ಲೇಶ್ವರ ಸ್ವಾಮಿ ಇಲ್ಲ ಅಂದಿದ್ರೆ ಶಿರಾಕ್ಕೆ ಕುಡಿಯೋ ನೀರಿಗಂತೂ ಫುಲ್ ಬರ ಆಗದಂತೆ. ಇದು ಸಮೇತ ಶಿವನ ಪವಾಡನೆ ಅಂತ ಹೇಳ್ಬೋದು. ಇವತ್ತಿನ ವಿಡಿಯೋ ಇಷ್ಟೇ ಅಂತ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ಇತಿಹಾಸ ವಿಡಿಯೋದಲ್ಲಿ ನಮ್ಮ ನಿಮ್ಮ ಭೇಟಿ ಇರುತ್ತದೆ. Okay friends, bye.
ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು.